ಜ್ಞಾನಶ್ರೀ ಅವರಿಂದ ಗಿಫ್ಟ್ ಓಪನಿಂಗ್. ಅಪ್ಪಯ್ಯ ಇವರಿಗೆ ಸ್ಕೂಲಲ್ಲಿ ಹೇಳಿಕೊಟ್ಟದಂತೆ ದೊಡ್ಡವರ ಕಾಲಿಡಿಲಿಕ್ಕೆ. Hi, welcome back to VJ Kavitha's World YouTube channel. So ಆಗಲೇ ನೀವು ಬರ್ಡೇ ವ್ಲಾಗ್ ನೋಡಿರ್ಬೋದು. ಇದು ಎರಡನೇ ವ್ಲಾಗ್ ಮಾಡ್ತಾ ಇದ್ದೇನೆ, gift unboxing. ಅಂದರೆ ಮಗುವಿಗೆ ಸ್ವಲ್ಪ ಕೆಲವೊಂದಿಷ್ಟು ಗಿಫ್ಟ್ ಸಿಕ್ಕಿದೆ, ಸೊ ಅದನ್ನು unboxing ಮಾಡುವಂಥ ವಿಡಿಯೋ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವರು ಲಾಸ್ಟಿಗೆ ಊಟ ಮಾಡಿದ ಯಾಕೆ ಗೊತ್ತುಂಟಾ? ತುಂಬ ತಿನ್ಬೋದಲ್ಲ ಅದಕ್ಕೆ. ಅದ ಬಾಬಾ ಎಂಕಲಟ್ಟಿಗೆ ಉಂಡು ಗೊತ್ತಾಪುಜ. ಇದು ಇವತ್ತು ಹೊಸಬ್ರು ಅಕ್ಕನ ತಂಗಿ, ನನಗೆ ಸಹ ತಂಗಿ ಅಲ್ಲ. ಆ ಶೋಕುನ್ ಇದು ಆಲ್ರೆಡಿ ಪ್ಯಾಕ್ ಗಿಫ್ಟ್ ಬಾಕ್ಸಿಂಗ್ ಆಗಿದೆ, ಅನ್ಬಾಕ್ಸಿಂಗ್. ಆಂಟಿನಾ? ಬಾಲದ ಆಂಟಿ. ನಮ್ಮ
ಈ ಮುಳುತು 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 ಚಟ್ಟಿ ಇತ್ತಿನತ್ತ.
ಚೂರಿ ಚಲ ಹೆಂಗೋ.
ಮೈಸೂರು ಸೈಡ್ ಉಂಟು ದೊಡ್ಡ ಸೈಡ್.
ಅದು ಹಿಂದೆ ದಕ್ಕ ನಮ್ಮ ಪನೋಲಿ ಬೈಲ್ ಅವರು. ಹಾ ಹಾ ಜ್ಞಾನಶ್ರೀ ಅವರಿಂದ ಗಿಫ್ಟ್ ಓಪನಿಂಗ್. ಬುಲಿಪೆಲು. ಇಕ್ಲೆಡ್ ಉಗುರಿಜ್ಜ ಎಂಕೆ ಉಗುರಿಜ್ಜಿ ನೆಂತನೆ ಇಕ್ಲೆಗ್ಲೆಜ್ಜಿ ಕತ್ತೆರೆ ಒಲಿತ್ತನೆ ರೂಮ್. ಅಮ್ಮನ ವಸಂತಿ ಅಕ್ಕನ.
ಆಯ್ತು ಉಂಟು.
ಆ. ನೆಕ್ಸ್ಟ್.
ಕೂಚಿ ಕೂಚಿ.
ನಮ್ಮದೇ.
ಇದಾಯ್ತಾ ಕರಿಯ ಮಾಹಿತಿ.
ಓಪನ್ ಮಾಡು. ನಿಂಗೆ ಕನ್ನಡ ಬರುದಿಲ್ವಾ? ಕನ್ನಡ ಬರುದಿಲ್ವಾ ಗಾನುಗೆ?
ಇಲ್ಲ, ಸ್ವಲ್ಪ ಸ್ವಲ್ಪ.
ಇಲ್ಲ, ಅದು ಇಲ್ಲ ಅಥವಾ ಕನ್ನಡವೇ ಅಲ್ಲ. ನೋಡಿ, ನೋಡ್ಲಿಕ್ಕೆ ಎಷ್ಟು ಜನ. ಮಾಮಿನ ಇರೆ ತಗತ್ತೇರಿಯ.
ಕೊಂಚ ಅಂಗಿ ಗಾನು ಹೋಗಾನು.
ಅಲ್ಲ ಗಾನು ಅಲ್ಲ.
ರೀತಿಗಾನೆ ಕೊಂಚ ಅಂಗಿ ಇರ್ಪಾನ ಶಾಲೆ ಹೋಗ್ನ ದುಬೈ.
ಏನ ಪಿಂಕಿನ ಪಿಂಕಿ.
ಪಾಡ್ಲಿ, ಪಾಡ್ನ ತುಯ್ಯರಪುಂಡ ಇಂಚಾಪುಂಡು ಅಂದ್ ಪಾಪ.
ಈ ತೂ ಬಗ್ಗೊಚ್ಚು ಮಗ.
ಸೆಲೆಕ್ಟ್ ಮಾಡಿದೀವಳು ಇವಳೆ. ಸೆಲೆಕ್ಟ್ ಮಾಡಿದವಳು.
ಬಾಲೆ ಅತ್ತಿಗೆ.
ಒಂದು ಶೋಕುಂಡು. ಅವ ಅಂಚಿನಾನೆ ಪಾಡ್ನ ಜೋಕುಲು ಇತ್ತೆದ ಸ್ಟೈಲ್ ಇತ್ತೆ ಪಾಡ್ನ ಅಂಡು. ಫ್ರಾಕ್ ಮಾತೆಲ್ಲ ಕೊರ್ಪರೆ, ಚಡ್ಡಿ ಅಂಡ ರಗಲೆಚ್ಚಿ.
ಇಷ್ಟ.
ಹಾ, ಅಲ್ಲೇ.
ತಿನ್ನೆ ಸಾಲೆ ಅಂಗನವಾಡಿಗೆ ಹೋನಾಗ ಅಗ್ರಿ ಪಣ್ಣ ಅಂಗಿ ಪಾಡೋಡು ಬಲ್ಲ ಇಂಚ ಎಂಕ್ಲೆಲ್ಲ.
ಆಪಣದ.
ಅಗ್ಲಿ ಪಣ್ಣನೇ ಪಾಡೋಡು, ಬೇತ ಬೇತ ಅಂಗಿ ಅಂದು.
ಅವು ತಿರ್ತು ಬುಡ್ನಲ್ಲ ಮಲ್ಲೆಜ್ಜಿ.
ಚಂದ ಕಾಣುತ್ತೆ.
ಆ ಚಂದ ಉಂಟು. ಪೋಲೆ ತೋಪದಲ್ಲೇ ಪಿದೈ ಪೋಲೆ ಇರ್ ಪೋಲೆ ಅಪ್ಪಗ. ಕನ್ನಡ ಮಾತಾಡಿ ಅಲ್ಲ.
ಯಾರ್ದು?
ಅಶೋಕ್.
ಅಂದೆಲ್ಲ ಪಾರ್ತು
ಬಾರ್ ಶೋಕುಂಡು.
ಕೈ ಬಾಯಿಗಾಡ್ರಿ.
ದೆಪ್ಪೊಡಿಗೆ ಕೈ ಮಿತ್ತನ್ ಗೊತ್ತಾಯ್ತು ಅಲ್ಲಿ ದೆಪ್ಪೊಡಿಗೆ.
ಒಂದು
ಮಾಮ್.
ಅವಾಗ ಮಲ್ಲ ಇದಿಡ ನಿನ್ನ ಮಂಜ.
ಚೂರು ತೂಪಲೆ ಮತ್ತೆ.
ಅಲ್ಲೇ ಸೋಕೋಜು ನಂಗೆ.
ಆ ಚೌಕುಂಡು, ಚಂದ ಉಂಟು.
ಅವಳು ಕಮ್ಮಿಗೆ ಸುಮಕ್ಕಲ್ಲ ಅಂದೇರು.
ಅವು ಏನು ಏನು?
ಮೆಲ್ಲ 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 ಗಾಯ.
ಅಂದು.
ಅವು ಅಕ್ಕಗೂ ಒಂಜೆ ಬಾಲ ಐನತ ಅಂಚ ಗೊತ್ತು.
ಅತ್ತೆ ಒಂಜಿ ಬಾಲೆನು ಗೊತ್ತಾಗ.
ಅದೇ.
ಒಂಜಿ ಬಾಲೆ ಆಯ್ನ ಗೊತ್ತಾವ, ರಡ್ಡು ಬಾಲೆ ಆಯ್ನಾಗ ಪೂರ ಗೊತ್ತಾವ.
ಅಂದು.
ಟೈಟ್ ಆಪುನ.
ಇದ್ದಿ.
ಇಜ್ಜಿ ಇಜ್ಜಿ, ಸರಿ ಉಂಟು.
ಕಲರ್ ಶೋಕುಂಡು.
ಕಲರ್ ಅಂಗಿಲ ಸೋಕುಂಡು.
ಇಂಥದಿತ್ತಲ್ಲನಾ ಸಾನು?
ಆ ಬಾಯ್.
ಲ್ಯಾಕ್ ಉಂಟು. ಆ ಅದಕ್ಕೆ ಕೋಟ್ ಉಂಟಾ? ಕೋಟ್ ಉಂಟು. ಆಯ್ತು.
ಇದೇನ?
ಇದಾಗ ಹಾಕಿದ್ರಲ್ಲ ಅತ್ತಿಗೆ, ದೊಡ್ಡ ಅತ್ತಿಗೆ, ದೊಡ್ಡ ಅತ್ತಿಗೆಯ ಮಗಳು ಸಾನು.
ಅವು ಮಿನ್ನಗ ಮದುವೆ.
ಕುಮಾರಿ ಸಾನು. ಶೋಕುನು ಆದ್ರ ಅಲ್ಲ ದಕ್ಕನೆ ಒಂದು ಪಾಡ್ರಜ್ಜ. ಮಲ್ಲನ ಎಡ್ಡೆ.
ನಿನ್ನ
ಸೈಜ್ ಎಲ್ಲ ಗೊತ್ತಾಪನತ್ತ 22 ಇತ್ತನ ಅಲ್ಲಿಗೆ ಆಪುಂಡು. ಹಾ, 22 ಅಣದಾನೆ ಒಂದೆ ಅಲ್ಲ, 22. ಹಾ, 22 ಆಪುಂಡಲ್ಲಿಗೆ. ಯಬ್ಬ, ಸ್ಟೈಲ್ ಉಂಡು. ಕಡಪವಡ ಆರು ಲಾಗಡು ತೂಡ ಒಂಜಿ ವ್ಯೂ ಆಪುಂಡು. ಸಂತು ಅಣ್ಣ, ನೀವು ಲಾಗಲ್ಲಿ ನೋಡಿ ಆಯ್ತಾ, ನಾನು ಫೋಟೋ ಕಳಿಸುದಿಲ್ಲ. ಪೊಂಜೋಕ್ಲೆಗೆ ಏತ್ಲ ಶೋಕ್ ಶೋಕ್ ಡ್ರೆಸ್ ತಿಕ್ಕೊಂಡು. ಅವು ಕೋಟ್ ಆಯ್ತಾ, ಐನ್ ಬಿಚ್ಚಲೇರು. ಚಂದ ಉಂಟು, ಚಂದ ಉಂಟು. ಅಲ್ಲ ಬಗ್ಗೊಂದಿಲ್ಲ ನೋಡಿ, ಲಾಗಲ್ಲಿ ನೋಡಿ ಆಯ್ತಾ, ಮತ್ತೆ ಫೋಟೋ ಕಳಿಸ್ತೇನೆ.
ಇತ್ತವರು ಸರಿ.
ಅಜ್ಜನ ಗೊಂಬೆ. ಅಮ್ಮನ.
ಅವು ಅಮ್ಮನ. ಅವು
ಅಪ್ಪ ಇವರಿಗೆ ಸ್ಕೂಲಲ್ಲಿ ಹೇಳಿಕೊಟ್ಟದಂತೆ ದೊಡ್ಡವರ ಕಾಲಿಡಿಲಿಕ್ಕೆ. ಅಜ್ಜನ ಅಜ್ಜನ ಅಜ್ಜನ. ಆ ದೊಡ್ಡಮ್ಮ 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 ಪೋ ಪೋ.
ಸ್ವಾಮಿ ಅನ್ನೋಡ.
ನಮಗೆ ಸೆಕೆಂಡ್ ಬಾಯ್. ಮಾಮಿದೆಲ್ಲ ಇಡಬಾರ್ದು. ಬಾಯ್.
ವಿಶೇಷ.
ಹಾ ಸರಿ, ಬಾಯ್ ಬಾಯ್. ಭವಿಷ್ಯ, ಇಲ್ಲಿ ನೋಡು, ಇಲ್ಲಿ ನೋಡು. ಬಾಯ್ ಹೇಳು ಎಲ್ಲರಿಗೆ ಸಹ. ಈಗ ಇಲ್ಲಿ ಬಾ, ಇಲ್ಲಿ ಬಾ. ಬಾಯ್ ಬಲ್ತು ನಾನು. ಇಲ್ಲಿ ಬಾಯ್ ಹೇಳು ಈಗ ಎಲ್ಲರಿಗೂ, ಬಾಯ್ ಅಂತ ಹೇಳು.
ಈ ಅವ್ರತ್ತ ಬರಿಟ್ಟು ಅವ್ರಿಗೆ ಎದುರು ಆಯ್ತಾರ ಆಯ್ತು.
ಎದುರೋಗು ನೀನು.
ಎದುರು ಎದುರು.
ಹಾ, ಬಾಯ್ ಬಾಯ್ ಬಾಯ್.
ಎಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನು ಕೂಡ subscribe ಮಾಡಿಲ್ಲ ಅಂತ ಹೇಳಿದರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಇವತ್ತಿನ ಈ ಒಂದು ಮಿನಿ ವ್ಲಾಗ್ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ thank you ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.